ಕರ್ನಾಟಕ ಸರ್ಕಾರದ ಜನವಿರೋಧಿ ನೀತಿ, ಸೃಜನ ಪಕ್ಷಪಾತ, ಭ್ರಷ್ಟಾಚಾರ ಹಾಗೂ ವಿರೋಧ ಪಾರ್ಟಿ ದಮನ ನೀತಿ ವಿರುದ್ಧ ಬಿಜೆಪಿಯಿಂದ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಗ್ರಾಮ ಪಂಚಾಯತ್ಗಳು, ಪಟ್ಟಣ ಪಂಚಾಯತ್, ನಗರಸಭೆ ಎದುರು ಒಂದು ದಿನದ ಪ್ರತಿಭಟನೆ ಜೂ.23ರಂದು ನಡೆಯಲಿದೆ ಎಂದು ಮಾಜಿ ಶಾಸಕ ಸಂಜೀವ ಮಠಂದೂರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಜನವಿರೋಧಿ ನೀತಿಯನ್ನ ನಿರಂತರವಾಗಿ ಮಾಡಿಕೊಂಡು ಬಂದಿದೆ. 94C ಇಂದ ಹಿಡಿದು ವಾಲ್ಮೀಕಿ ನಿಗಮದ ತನಕ ರಾಜ್ಯದಲ್ಲಿ ಬಹಿರಂಗವಾಗಿ ಭ್ರಷ್ಟಾಚಾರ ನಡೀತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮತೀಯ ಸಂಘರ್ಷಕ್ಕೆ ರಾಜ್ಯ ಸರ್ಕಾರ ಎಡೆ ಮಾಡಿಕೊಟ್ಟಿದೆ. ಕಲುಷಿತ ವಾತಾವರಣಕ್ಕೆ ಸರ್ಕಾರವೇ ನೇರ ಹೊಣೆ. ಯಾವುದೇ ಒಂದು ಕೊಲೆಯಾದಾಗ ಅದನ್ನ ಬಿಂಬಿಸುವ ರೀತಿ ಮತ್ತು ಸರ್ಕಾರದ ನಡವಳಿಕೆ ಜನರನ್ನ ರೊಚ್ಚಿಗೆಬ್ಬಿಸಿದ. ಅದರ ಜೊತೆಯಲ್ಲಿ ರಾಜ್ಯದಲ್ಲಿ ಶಿಕ್ಷಣ ಅಭಿವೃದ್ಧಿ ಹೊಂದಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಸಂಘಟನೆಗಳನ್ನ ಮಟ್ಟ ಹಾಕಲು ಹೊಸ ಪೊಲೀಸ್ ಕಾರ್ಯಪಡೆಯನ್ನ ದಕ್ಷಿಣ ಕನ್ನಡ ಜಿಲ್ಲೆಗೆ ನಿಯೋಜನೆ ಮಾಡಿರೋದು ದಕ್ಷಿಣ ಕನ್ನಡ ಜಿಲ್ಲೆಯ ವಿದ್ಯಾವಂತ ಜನ ಕಾಂಗ್ರೆಸ್ನ ಕೆಂಗಣ್ಣಿಗೆ ಬಿದ್ದಿದ್ದಾರೆ ಎಂದು ಹೇಳಿದ್ರು. ಇನ್ನು ಮೇ ತಿಂಗಳಲ್ಲಿ ಮಳೆ ಬಂದು ಪ್ರಾಕೃತಿಕ ವಿಕೋಪ ಆದಾಗ ಸರ್ಕಾರ ಗಾಢ ನಿದ್ರೆಯಲ್ಲಿತ್ತು. ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಸಭೆ ಮಾಡಿ ಪ್ರಾಕೃತಿಕ ವಿಕೋಪಗಳಿಗೆ ಪರಿಹಾರ ನೀಡಬೇಕು ಮತ್ತು ನಮ್ಮಲ್ಲಿ ಹಣಕಾಸಿನ ಸಮಸ್ಯೆ ಇಲ್ಲ, ಅಧಿಕಾರಿಗಳು 24x7 ಗ್ರಾಮದಲ್ಲೇ ವಾಸ್ತವ್ಯ ಮಾಡಬೇಕೆಂದು ತಿಳಿಸಿದ್ದಾರೆ. ಆದರೆ ಇವೆಲ್ಲ ಪತ್ರಿಕೆ ಮತ್ತು ಹೇಳಿಕೆಗಳಿಗೆ ಸೀಮಿತವಾಗಿದೆ. ಎಲ್ಲಾ ಕಡೆ ಪರಿಹಾರಕ್ಕೆ ಆದೇಶ ಮಾತ್ರ ಬಂದಿದೆ, ಇನ್ನೂ ಹಣ ಬಂದಿಲ್ಲ ಎಂದು ಗ್ರಾಮ ಪಂಚಾಯತ್ನಿಂದ ಮಾಹಿತಿ ದೊರಕಿದೆ. ಒಂದು ಕೊಟ್ಟು ಮಣ್ಣು ತೆಗೆಯೋದು ಬಿಡಿ, ಪಿಕ್ಕಾಸು ತೆಗೆಯಲು ಕೂಡ ಹಣ ಬಂದಿಲ್ಲ. ರಸ್ತೆ ಬದಿಯಲ್ಲಿ ಬಿದ್ದ ಮಣ್ಣು, ಮನೆಗಳ ಮೇಲೆ ಬಿದ್ದ ಮಣ್ಣು ತೆರವು ಮಾಡಲು 10 ಪೈಸೆ ಸರ್ಕಾರ ಕೊಡಲಿಲ್ಲ. ನಿನ್ನೆಯ ದಿವಸ ಉಸ್ತುವಾರಿ ಸಚಿವರು ನಮ್ಮಲ್ಲಿ ಬೇಕಾದಷ್ಟು ದುಡ್ಡಿದೆ ಎಂದು ಹೇಳಿದ್ದಾರೆ. ಪೂರ್ತಿ ಮನೆ ಬಿದ್ದವರಿಗೆ 1.20 ಲಕ್ಷ, ಹಾಗೇನೆ ಭಾಗಶಃ ಬಿದ್ದವರಿಗೆ 50,000 ಅಥವಾ 30,000 ಕೊಡುವುದೆಂದು ಹೇಳಿ ಕೊನೆಗೆ 3,000 ಕೊಟ್ಟಿದ್ದಾರೆ. 5 ವರ್ಷದಲ್ಲಿ ಇಲ್ಲಿ ಯಡಿಯೂರಪ್ಪ ಸರ್ಕಾರ ಇದ್ದಾಗ ಪೂರ್ತಿ ಮನೆ ಹಾನಿಯಾದದಕ್ಕೆ 5 ಲಕ್ಷ, ಭಾಗಶಃ ಮನೆ ಕಳೆದುಕೊಂಡವರಿಗೆ 1 ಲಕ್ಷ ನೀಡಲಾಗಿದೆ. ಇವತ್ತು ಪೂರ್ತಿ ಮನೆ ಕಳೆದುಕೊಂಡವರಿಗೆ ಹಣ ಬಂದಿಲ್ಲ. ಗುಡ್ಡದ ಬಳಿಯ ಮನೆಯನ್ನು ಶಿಫ್ಟ್ ಮಾಡಲು ಆದೇಶ ಮಾಡ್ತಾರೆ, ಆದ್ರೆ ಅವರಿಗೆ ಸ್ಥಳಾಂತರಕ್ಕೆ ಕಾಳಜಿ ಕೇಂದ್ರ ತೆರೆಯಲಿಲ್ಲ. ಅವರು ಎಲ್ಲಿಗೆ ಹೋಗಬೇಕು ಎಂಬುದು ಪ್ರಶ್ನೆ. ಹಾಗಾಗಿ ಯಡಿಯೂರಪ್ಪ ಸರ್ಕಾರ ಇದ್ದಾಗ ಘೋಷಣೆ ಮಾಡಿದಂತಹ ಪರಿಹಾರ ತಕ್ಷಣ ಈ ಸರ್ಕಾರ ಘೋಷಣೆ ಮಾಡಲಿ ಎಂದು ಸಂಜೀವ ಮಠಂದೂರು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಉಪಾಧ್ಯಕ್ಷ ಬಾಲಚಂದ್ರ ಕೆ, ಬಿಜೆಪಿ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜ್ರೆಮಾರು, ಬಿಜೆಪಿ ನಗರ ಮಂಡಲದ ಅಧ್ಯಕ್ಷ ಅನಿಲ್ ತೆಂಕಿಲ, ಬಿಜೆಪಿ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಹರೀಶ್ ಬಿಜಾತ್ರೆ ಉಪಸ್ಥಿತರಿದ್ದರು.
ಇಡೀ ರಾಜ್ಯಕ್ಕೆ ಒಂದು ರೋಲ್ ಮಾಡೆಲ್ ಜಿಲ್ಲೆ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ. ಅಭಿವೃದ್ಧಿ ಇರ್ಬೋದು, ಇಲ್ಲಿಯ ವಿದ್ಯಾಭ್ಯಾಸ ಇರ್ಬೋದು, ಎಲ್ಲವೂ. ಇಂಥ ಜಿಲ್ಲೆಗೆ ಪೊಲೀಸ್ ವಿಶೇಷ ಕಾರ್ಯಪಡೆ, ಆ ಮೂಲಕ ಒಂದು ರೀತಿಯಲ್ಲಿ ಇವತ್ತು ಜನರ ಭಾವನೆಯನ್ನು ಬಡಿದೆಬ್ಬಿಸುವಂಥ ಕೆಲಸ ಒಂದು ಕಡೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಪ್ರಕೃತಿ ವಿಕೋಪಗಳಾಗ್ತಾ ಇದೆ.
ಬೇರೆ ಎಲ್ಲಿಯೂ ಬಹುಶಃ ನಾನು ಇಂಥ ಪ್ರಕೃತಿ ವಿಕೋಪವನ್ನು ನೋಡಲಿಲ್ಲ. ನಾನು ಕಳೆದ 40-50 ವರ್ಷದಲ್ಲಿ ಕಂಡರಿಯದಂಥ ಮಳೆ ಮೇ ತಿಂಗಳಲ್ಲಿ ಬಂದಿದೆ. ಸುಮಾರು 1200 ಮಿಲಿಲೀಟರ್ ಮಳೆ ಇಷ್ಟರ ತನಕ ಬರಲಿಲ್ಲ ಅಂತೇಳಿ ನೀವು ಪತ್ರಿಕೆಯವರೇ ವರದಿ ಮಾಡಿದ್ದೀರಿ. ಇಂಥ ಒಂದು ನಮ್ಮ ಕುಂಭದ್ರೋಣ ಮಳೆಗೆ ಇಲ್ಲಿ ಪ್ರಾಕೃತಿಕ ವಿಕೋಪಗಳು ನಮ್ಮ ಕೊಡಗಲ್ಲಿ ಆದಾಗೆ ಆದಾಗ ಇವತ್ತು ಸರ್ಕಾರ ಗಾಢ ನಿದ್ರೆಯಲ್ಲಿದೆ. ಜಿಲ್ಲಾಧಿಕಾರಿಗಳು ಮೀಟಿಂಗ್ ಮಾಡ್ತಾರೆ, ಉಸ್ತುವಾರಿ ಸಚಿವರು ನಿನ್ನೆ ದಿವಸ ಮೀಟಿಂಗ್ ಮಾಡಿದ್ದಾರೆ. ಪ್ರಾಕೃತಿಕ ವಿಕೋಪಗಳಿಗೆ ಸೂಕ್ತ ಪರಿಹಾರವನ್ನು ಕೊಡಬೇಕು, ನಮ್ಮಲ್ಲಿ ಹಣಕಾಸಿನ ಸಮಸ್ಯೆ ಇಲ್ಲ, ಅಧಿಕಾರಿಗಳು 24x7 ಗ್ರಾಮದಲ್ಲಿ ತಾಲೂಕಲ್ಲಿ ವಾಸ್ತವ್ಯ ಮಾಡಬೇಕು. ಬಹುಶಃ ಇದೆಲ್ಲ ಪತ್ರಿಕೆಗಳಿಗೆ ಹೇಳಿಕೆಗಳಿಗೆ ಸೀಮಿತ ಆಗಿದೆ. ನಾನು ಕಂಡುಕೊಂಡಾಗೆ ಈಗ ನಾನು ಪಂಚಾಯತ್ ಅಧ್ಯಕ್ಷರಲ್ಲಿ PDO ಹತ್ರ ಕೇಳಬೇಕಿದ್ರೆ ಎಷ್ಟು ಪರಿಹಾರ ಬಂದಿದೆ ಪಂಚಾಯಿತಿಗೆ ಅಂತ ಹೇಳುವಾಗ ಆದೇಶ ಮಾತ್ರ ಬಂದಿದೆ, ಇನ್ನು ಕೂಡ ಯಾವುದೇ ನ್ಯಾಯ ಪೈಸಾ ಬಂದಿಲ್ಲ. ನಮಗೆ ಒಂದು ಕೊಟ್ಟು ಮಣ್ಣು ತೆಗೆಯುವುದು ಬಿಡಿ, ನಮಗೆ ಒಂದು ಏನೋ ಪಿಕಾಸನ್ನು ತೆಗೀಲಿಕ್ಕೂ ನಮಗೆ ದುಡ್ಡು ಕೊಡಲಿಲ್ಲ ಸರ್ಕಾರ ಅಂತ ಹೇಳ್ತಾರೆ. ಇವತ್ತು ಸರ್ಕಾರ ಆ ಪಂಚಾಯಿತ್ಗಳಿಗೆ ರಸ್ತೆ ಬದಿಯಲ್ಲಿ ಬಿದ್ದಂಥ ಮಣ್ಣು ತೆಗಿಲಿಕ್ಕೆ, ಮನೆಗಳಿಗೆ ಬಿದ್ದಂಥ ಮಣ್ಣು ತೆಗಿಲಿಕ್ಕೆ, ಇವತ್ತು ಕೃಷಿಗೆ ಆದಂಥ ಹಾನಿಗೆ ಪರಿಹಾರವನ್ನು ಕೊಡಲಿಕ್ಕೆ ಇವತ್ತು 10 ಪೈಸೆಯನ್ನು ಸರ್ಕಾರ ಕೊಡಲಿಲ್ಲ. ಕೇವಲ ಆದೇಶಕ್ಕೆ ಸೀಮಿತ. ನಿನ್ನೆ ದಿವಸ ಉಸ್ತುವಾರಿ ಸಚಿವರು ಹೇಳಿದ್ದಾರೆ, ನಮ್ಮಲ್ಲಿ ಬೇಕಾದಷ್ಟು ದುಡ್ಡಿದೆ ಅಂತೇಳಿ. ಇಲ್ಲಿ ಮಾನ್ಯ ಶಾಸಕರು ಒಂದು ಘೋಷಣೆ ಮಾಡಿದರು, ಪೂರ್ತಿ ಮನೆ ಬಿದ್ದವರಿಗೆ 1,20,000, ಭಾಗಶಃ ಬಿದ್ದವರಿಗೆ 50,000, 30,000, ಅಕೇರಿಗೆ ಪರಿಹಾರ ಅಂತೇಳಿ 3,000 ಕೊಟ್ಟಿದ್ದಾರೆ. ಪರಿಹಾರ ಅಲ್ಲ, ಪರಿಹಾರ ಅಂತೇಳಿ 3,000 ತನಕ ಕೊಟ್ಟಿದ್ದಾರೆ. ನಾನು ಹೇಳುವಂಥದ್ದು, 5 ವರ್ಷದ ಹಿಂದೆ BJP ಸರ್ಕಾರ ಇತ್ತು ಕರ್ನಾಟಕದಲ್ಲಿ. 5 ವರ್ಷದಲ್ಲಿ ಆಗ ದುಡ್ಡಿನ ಮೌಲ್ಯ ಎಷ್ಟಿತ್ತು, 5 ವರ್ಷ ನಂತರ ಈಗ ದುಡ್ಡಿನ ಮೌಲ್ಯ ಎಷ್ಟಿದೆ? 5 ವರ್ಷದ ಹಿಂದೆ ಯಡಿಯೂರಪ್ಪ ಸರ್ಕಾರ ಇಂಥ ಪ್ರಾಕೃತಿಕ ವಿಕೋಪ ಆದಾಗ ಪೂರ್ತಿ ಮನೆ ಕಳ್ಕೊಂಡವರಿಗೆ 5 ಲಕ್ಷ ರೂಪಾಯಿ, ಆಗ ಸಂಜೀವ ಮಠಂದೂರು MLA. ಭಾಗಶಃ ಮನೆ ಕಳ್ಕೊಂಡವರಿಗೆ 1 ಲಕ್ಷ ರೂಪಾಯಿ. ಇವತ್ತು ಪೂರ್ತಿ ಮನೆ ಕಳ್ಕೊಂಡವರಿಗೆ 1.20, 5 ವರ್ಷದ ನಂತರ. ಭಾಗಶಃ ಕಳ್ಕೊಂಡವರಿಗೆ 3,000. ಅಲ್ಲಿ ಮಣ್ಣು ಬಿದ್ದರೆ ಆ ಮಣ್ಣು ತೆಗೀಲಿಕ್ಕೆ ಇವತ್ತು ಇವರಲ್ಲಿ ದುಡ್ಡಿಲ್ಲ.
ಇವತ್ತು ಆದೇಶ ಮಾಡಿದ್ದಾರೆ, ಒಂದೊಂದು ಪಂಚಾಯತಿಯಲ್ಲಿ 50 ಮನೆ 70 ಮನೆ ಇವತ್ತು ಗುಡ್ಡದ ಬದಿಯಲ್ಲಿದೆ, ನೀವು ಮನೆ ಶಿಫ್ಟ್ ಮಾಡಬೇಕು ಅಂತೇಳಿ. ಎಲ್ಲಿಗೆ ಹೋಗಬೇಕು ಅವರು? ಕಾಳಜಿ ಕೇಂದ್ರ ಓಪನ್ ಮಾಡಲಿಲ್ಲ, ಕಾಳಜಿ ಕೇಂದ್ರ ಓಪನ್ ಮಾಡಲಿಲ್ಲ. ಎಲ್ಲಿಗೆ ಹೋಗಬೇಕು? ನೀವು ನಿಮ್ಮ ನೆಂಟರ ಮನೆಗೆ ಹೋಗಿ, ನಿಮ್ಮ ಬಂಧು ಮಿತ್ರರ ಮನೆಗೆ ಹೋಗಿ ನೀವು ಶಿಫ್ಟ್ ಆಗಿ, ಇಲ್ಲದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ ಅಂತೇಳಿ. BJP ಸರ್ಕಾರ ಇರುವಾಗ ಕಾಳಜಿ ಕೇಂದ್ರವನ್ನು ಆರಂಭ ಮಾಡಿತ್ತು. ಆ ಕಾಳಜಿ ಕೇಂದ್ರಕ್ಕೆ ಹೋಗಬೇಕಿದ್ರೆ ಆ ಮನೆ ಬಿಟ್ಟು ಹೋಗಬೇಕಿದ್ರೆ ಅವರಿಗೆ 10,000 ಪರಿಹಾರವನ್ನು ಕೊಟ್ಟಿತ್ತು. ಇವತ್ತು ಸರ್ಕಾರಕ್ಕೆ ಎಲ್ಲಿಯಾದರೂ ಆ ಪ್ರಾಕೃತಿಕ ವಿಕೋಪದಲ್ಲಿ ಯಾರ್ಯಾರು ಇವತ್ತು ಸಮಸ್ಯೆಯನ್ನು ಎದುರಿಸ್ತಾರ ಅವರಿಗೆ ಅವರ ಸಂಕಷ್ಟದಲ್ಲಿ ನಾವಿದ್ದೇವೆ ಅಂತ ಹೇಳುವಂಥ ಸಂದೇಶ ಕೊಡಬೇಕಿದ್ರೆ ಆ ಯಡಿಯೂರಪ್ಪ ಘೋಷಣೆ ಮಾಡಿದಂಥ ಪರಿಹಾರವನ್ನು ತಕ್ಷಣ ಘೋಷಣೆ ಮಾಡಬೇಕು. ಇವರಿಗೆ ದುಡ್ಡಿನ ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ. ದುಡ್ಡಿನ ಸಮಸ್ಯೆ ಇಲ್ಲದೇ ಇದ್ದರೆ ಖಂಡಿತ ಇದನ್ನು ಮಾಡಬೇಕು. ಇಲ್ಲದಿದ್ರೆ ಇವರಲ್ಲಿ ದುಡ್ಡಿನ ಸಮಸ್ಯೆ ಇದೆ, ಆ ಜನರ ಕಷ್ಟ ಕಾರ್ಪಣ್ಯಕ್ಕೆ ಸ್ಪಂದಿಸುವಂಥ ಗುಣ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಜ್ವಲಂತ ಸಮಸ್ಯೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರಾಕೃತಿಕವಾದಂಥ ಮರಳು ಸಿಗ್ತಾ ಇದೆ, ಪ್ರಕೃತಿದತ್ತವಾದಂಥ ಮರಳು. ಇಲ್ಲಿ ನಮಗೆ ಎಂ ಸ್ಯಾಂಡಿನ ಅವಶ್ಯಕತೆ ಇಲ್ಲ. ಇನ್ನೊಂದು, ಪ್ರಕೃತಿದತ್ತವಾಗಿ ನಾವು ಮನೆ ಕಟ್ಟಬೇಕಿದ್ರೆ ಲ್ಯಾಟ್ರೇಟ್ ಕಲ್ಲನ್ನು, ಏನು ಕೆಂಪು ಕಲ್ಲು ಅಂತ ಹೇಳ್ತೇವೆ, ನಾವು ಉಪಯೋಗ ಮಾಡ್ತಾ ಇದ್ದೇವೆ. ಇವತ್ತು ಆ ಅಡೆತಡೆಯನ್ನು ಮರಳನ್ನು ಕೂಡ ತಡೆ ಹಿಡಿಯುವಂಥ ಕೆಲಸವನ್ನು ಮಾಡಿದೆ. ಇನ್ನೊಂದು ಗ್ರಾಮ ಪಂಚಾಯಿತಿಗಳು. ಇವತ್ತು ನಾನು ಭಾರಿ ಖುಷಿಪಟ್ಟಿದ್ದೆ. 1993ರ ಪಂಚಾಯತ್ ರಾಜ್ ಕಾಯ್ದೆ ಇದನ್ನು ತಂದವರು ದಿವಂಗತ ರಾಜೀವ್ ಗಾಂಧಿ ಅವರು. ಅಧಿಕಾರ ವಿಕೇಂದ್ರೀಕರಣಕ್ಕೆ ಒತ್ತು ಕೊಟ್ಟು ಅವರು ಇದನ್ನು ತಂದರು. ಆದರೆ ಇವತ್ತು ಅದೇ ರಾಜೀವ್ ಗಾಂಧಿ ಅವರ ಪಾರ್ಟಿಯವರು ಅದಕ್ಕೆ ತಿಲಾಂಜಲಿ ನೀಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಂಚಾಯತ್ ರಾಜ್ ಕಾಯ್ದೆ ಪ್ರಕಾರ ಒಂದು ಅವಧಿ ಮುಗಿದಾಗ ಅಲ್ಲಿ ಕಾಲಕಾಲಕ್ಕೆ ಚುನಾವಣೆ ಮಾಡಬೇಕು. ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಆಗದೆ 4 ವರ್ಷ ಆಯಿತು. ಇವರಿಗೆ ಏನು ವಿಕೇಂದ್ರೀಕರಣ ವ್ಯವಸ್ಥೆಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯ ಬಗ್ಗೆ ಇವರಿಗೆ ಗೌರವ ಇದೆಯಾ ಇಲ್ಲವಾ ಅಂತ ಪ್ರಶ್ನೆ ಮಾಡುವಂಥ ಒಂದು ಹಂತಕ್ಕೆ ನಾವೆಲ್ಲ ಬಂದು ಮುಟ್ಟಿದ್ದೇವೆ. ಪಂಚಾಯತನ್ನು ಸಬಲೀಕರಣ ಮಾಡಬೇಕು. ಆಗ ರಾಜೀವ್ ಗಾಂಧಿ ಅವರು ಹೇಳಿದರು, ನಾನು 1 ರೂಪಾಯಿ ಗಳಿಸಿದರೆ ಪಂಚಾಯತಿಗೆ ಎಷ್ಟು ಮುಟ್ತದೆ? 15 ಪೈಸೆ ಮಾತ್ರ ಮುಟ್ತದೆ, 85 ಪೋಲಾಗ್ತದೆ ಅಂತೇಳಿ ರಾಜೀವ್ ಗಾಂಧಿ ಹೇಳಿದ್ದು, ನಾನಲ್ಲ. ಇವತ್ತು ಅದನ್ನು ಸಬಲೀಕರಣ ಮಾಡುವಂಥ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ನೇರ ದುಡ್ಡು ಪಂಚಾಯತ್ ಕಳಿಸ್ತದೆ. ಅದು ಕೇಂದ್ರದ ಅನುದಾನದಿಂದ ಪಂಚಾಯತಿಗಳು ನಡೀತದೆ. ಪಂಚಾಯತಿಗೆ ಒಂದಷ್ಟು ಕೆಲಸ ಕಾರ್ಯಗಳನ್ನು ಕೊಟ್ಟಿದ್ದಾರೆ. ಏನಪ್ಪ ಕೆಲಸ ಕಾರ್ಯಗಳು? ಒಂದು ಮನೆ ಕಟ್ಟಬೇಕಿದ್ರೆ ಅವನಿಗೆ ಪಂಚಾಯತ್ ಲೈಸೆನ್ಸ್ ಕೊಡುವಂಥ ಒಂದು ಅಧಿಕಾರ. ಇವತ್ತು ಆ ಪಂಚಾಯತ್ ಅಧಿಕಾರವನ್ನು ಮೊಟಕುಗೊಳಿಸಿ ಸರ್ಕಾರ ಒಂದು ಆದೇಶ ಮಾಡಿದೆ, 3/6/2025ಕ್ಕೆ ಒಂದು ಆದೇಶ ಮಾಡಿದೆ. ಏನು ಅಂದರೆ, ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾನೊಂದು ಮನೆ ಕಟ್ಟಬೇಕಿದ್ರೆ ನಾನು ರೇರಾದ ಅನುಮತಿ ಮತ್ತು ಸ್ಥಳೀಯ ಪ್ರಾಧಿಕಾರದ ಅನುಮತಿಯನ್ನು ತೆಕ್ಕೊಂಡು ಆ ಮನೆಯನ್ನು ಕಟ್ಟಬೇಕು ಅಂತ. ರೇರಾ ಅಂದರೆ ಏನು? ರಿಯಲ್ ಎಸ್ಟೇಟ್ ಪ್ರಾಧಿಕಾರ, ರಿಯಲ್ ಎಸ್ಟೇಟ್ ಪ್ರಾಧಿಕಾರ ರೇರಾ ಅಂದರೆ. ಇದು ಎಲ್ಲಿ ಅನ್ವಯ ಆಗ್ತದೆ ಅಂದರೆ ಮಹಾನಗರ ಪಾಲಿಕೆಯಲ್ಲಿ ಅನ್ವಯ ಆಗ್ತದೆ. ಅದನ್ನು ಈ ಒಂದು ಪಂಚಾಯತ್ ಅಂದರೆ ರಿಯಲ್ ಎಸ್ಟೇಟ್ ರೆಗ್ಯುಲೇಟರಿ ಅಥಾರಿಟಿ ಅಂತ ಹೇಳ್ತೇವೆ ರೇರಾ ಅಂದರೆ. ಕನ್ನಡದಲ್ಲಿ ಅದಕ್ಕೆ ನಾನು ಹೇಳಿದಾಗೆ ಏನು ರಿಯಲ್ ಎಸ್ಟೇಟ್ ನಿಯಂತ್ರಣ ಪ್ರಾಧಿಕಾರ ಅಂತ ಹೇಳ್ತೇವೆ. ಇದರ ನಾನು ಕಾಪಿ ಕೊಟ್ಟಿದ್ದೇನೆ ನಿಮಗೆ. ಅದನ್ನು ತೆಕ್ಕೊಂಡು ನನಗೆ ಮನೆ ಕಟ್ಟಲಿಕ್ಕೆ ಅನುಮತಿಯನ್ನು ಕೊಡಬೇಕು. ಇದು ಒಬ್ಬ ಬಡವ ಮನೆ ಕಟ್ಟಲಿಕ್ಕೆ ಉಂಟಾ? ಇನ್ನೊಂದು, ನಮ್ಮ ಸರ್ಕಾರ ಇರುವಾಗ ಪಂಚಾಯತ್ ಅಲ್ಲಿ ಯಾವುದೇ ಒಂದು ಕಟ್ಟಡ ಕಟ್ಟಬೇಕಿದ್ರೆ ಒಂದು ರಸ್ತೆಯಿಂದ 6 ಮೀಟರ್ ಒಳಗಡೆ ಕಟ್ಬೋದು, ಅವರ NOC ತಗೊಂಡು ಕಟ್ಬೋದು ಅಂತ ಇತ್ತು. ಈಗ ಸರ್ಕಾರ ಒಂದು ಆದೇಶ ಮಾಡಿದೆ, 12/2/2025ಕ್ಕೆ ಒಂದು ನಮ್ಮ ಕರ್ನಾಟಕ ಲೋಕೋಪಯೋಗ ಒಂದು ಇದು ಮಾಡಿದೆ, ಆದೇಶ ಮಾಡಿದೆ. ಅದರಲ್ಲಿ ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಎಲ್ಲ ಇದೆ. ಆದರೆ ಪಂಚಾಯಿತಿ ಇಲ್ಲ. ಪಂಚಾಯತ್ ಪರಿಮಿತಿ ಅಂತ ಇರಬೇಕಾದಲ್ಲಿ ಅಲ್ಲಿ ಗ್ರಾಮ ಠಾಣ ಅಂತ ಹಾಕಿದ್ದಾರೆ. ಇವತ್ತು ಯಾವುದೇ NOCಗಳು ಸಿಗ್ತಾ ಇಲ್ಲ ಯಾರಿಗೆ? ಪಂಚಾಯತಿನವರಿಗೆ. ನಗರಸಭೆಯವರು ಕಟ್ಟಡ ಕಟ್ಟಲಿಕ್ಕೆ NOC ಸಿಗ್ತದೆ PWಡಿಯಿಂದ, ಪಂಚಾಯಿತಿಗೆ NOC ಸಿಗುದಿಲ್ಲ. ಯಾಕಂದ್ರೆ ಅಲ್ಲಿ ಗ್ರಾಮ ಠಾಣ ಹಾಕಿದ್ದಾರೆ. ಗ್ರಾಮ ಠಾಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಲ್ಲ. ಗ್ರಾಮ ಠಾಣ ಇರುವಂಥದ್ದು ಘಟ್ಟದ ಮೇಲೆ. ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆ 223 ಪಂಚಾಯಿತಿಗೆ ಇದು ಅನ್ವಯ ಆಗ್ತದೆ ಸಮಸ್ಯೆ. 223 ಪಂಚಾಯಿತಿಗಳ ಸಮಸ್ಯೆ ಇವತ್ತು ಒಂದು ಜ್ವಲಂತ ಸಮಸ್ಯೆ ಗ್ರಾಮೀಣ ಭಾಗದಲ್ಲಿ. ಅದರ ಒಟ್ಟಿಗೆ ಇವತ್ತು 9/11 ಹಿಂದೆ 9/11 ಯಾವುದೇ ಒಂದು ಪರಿವರ್ತಿತ ಭೂಮಿ, ಅದು ವಾಸ್ತವ್ಯ ಉದ್ದೇಶ ಇರ್ಬೋದು, ವಾಣಿಜ್ಯ ಉದ್ದೇಶ ಇರ್ಬೋದು, ಕೈಗಾರಿಕಾ ಉದ್ದೇಶ ಇರ್ಬೋದು, ಆ ಪರಿವರ್ತಿತ ಭೂಮಿಗೆ 9/11 ಕೊಡುವ ಅಧಿಕಾರ ಪಂಚಾಯತ್ PDOಗೆ ಇತ್ತು. ಅದನ್ನು ತೆಗೆದು ಸ್ಥಳೀಯ ಪ್ರಾಧಿಕಾರ ಕೊಟ್ಟರು, ಹೂಡಕ್ಕೆ ಕೊಟ್ಟರು. ಹೂಡದಲ್ಲಿ ಎಷ್ಟು ಅಧಿಕಾರಿಗಳಿದ್ದಾರೆ? ಹೂಡದ ಅಧಿಕಾರಿ ವಾರದಲ್ಲಿ ಒಂದು ದಿವಸ ಪುತ್ತೂರು ತಾಲೂಕಿನ 22 ಪಂಚಾಯತ್ಗಳ ಆ ಒಂದು ಏನು 9/11 ಮಾಡುವಂಥ ಕೆಲಸ ಮಾಡ್ತಾ ಇರ್ತಾರೆ. ದಿನಕ್ಕೆ 3, 2 ಫೈಲ್ ನೋಡ್ತಾರೆ.
ಇದರಿಂದ ಪಂಚಾಯಿತಿಯಿಂದ ಸುಮಾರು 800-900 ಆ ಏನು 911 ಇವತ್ತು ಕೂಡದಲ್ಲಿ ಬಾಕಿ ಆಗಿದೆ. ಈ ಸಮಸ್ಯೆಯನ್ನು ಸೃಷ್ಟಿಸಿದ್ದು ಈ ಸರ್ಕಾರ. ಇವತ್ತು ಗ್ರಾಮೀಣ ಭಾಗದಲ್ಲಿ ಯಾವುದೇ ಕನ್ವರ್ಷನ್ ಭೂಮಿ, ಪರಿವರ್ತಿತ ಭೂಮಿ 911 ಆಗ್ತಾ ಇಲ್ಲ. 911 ಆದರೆ ಅವನಿಗೆ ಕಟ್ಟಡ ಕಟ್ಟಲಿಕ್ಕೆ ಆಗ್ತಾ ಇಲ್ಲ. ಇಂಥ ಒಂದು ಜ್ವಲಂತ ಸಮಸ್ಯೆಯನ್ನು ಈ ಸರ್ಕಾರ ತಂದುಕೊಟ್ಟಿದೆ. ಅದು ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಪಟ್ಟದ್ದು, ಅದನ್ನು ನಗರಾಭಿವೃದ್ಧಿಗೆ ಅವರು ತಂದು ಹಾಕಿದ್ದಾರೆ. ಒಂದು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಇದೆ, ನಗರ ಪ್ರಾಧಿಕಾರ ಅಂತ ಇದೆ, ಇನ್ನೊಂದು ರೂರಲ್ ಪ್ರಾಧಿಕಾರ ಅಂತ ಇದೆ, ಏನು ಗ್ರಾಮೀಣ ಪ್ರಾಧಿಕಾರ ಅಂತ ಇದೆ. ಆ ಗ್ರಾಮೀಣ ಪ್ರಾಧಿಕಾರವನ್ನು ನಗರ ಪ್ರಾಧಿಕಾರದ ಅಲ್ಲಿ ಕೆಲಸ ಮಾಡಿಸ್ತಾ ಇದ್ದಾರೆ ಇವರು. ಒಂದು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟದ್ದು, ಇನ್ನೊಂದು ನಗರಾಭಿವೃದ್ಧಿ ಇಲಾಖೆಗೆ ಸಂಬಂಧಪಟ್ಟದ್ದು. ನೋಡಿ, ಆ ದ್ವಂದ್ವ ನೋಡಿ ಯಾವ ರೀತಿಯಾಗಿ ಇವತ್ತು ಈ ಸರ್ಕಾರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ ಅನ್ನೋದಕ್ಕೆ ನಾನು ಒಂದು ಸಣ್ಣ ಉದಾಹರಣೆಯನ್ನು ಕೊಟ್ಟೆ. ಈ ರೀತಿಯಾಗಿ ಆ ಪಂಚಾಯತಲ್ಲಿ ಇಂಥ ಸಮಸ್ಯೆಯನ್ನು ಹಾಕಿದೆ. ಇವತ್ತು ಮನೆ ನಿವೇಶನ ಕೊಡುವಂಥದ್ದು ಪತ್ರಿಕೆಯಲ್ಲೇ ಬರ್ತಾ ಇದೆ, ಆದರೆ ಎಷ್ಟು ಕೊಟ್ಟಿದ್ದಾರೆ ಏನು ಅಂತೇಳಿ ಬಹುಶಃ ಪಂಚಾಯತಲ್ಲಿ ಕೇಳಿದರೆ ನಮ್ಮಲ್ಲಿ ಒಂದೇ ಒಂದು ನಿವೇಶನ ಕೊಡಲಿಲ್ಲ ಅಂತ ಹೇಳ್ತಾರೆ. ಎಷ್ಟು ಮನೆ ಬಂದಿದೆ ಅಂತ ಹೇಳಿದರೆ ಗೊತ್ತಿಲ್ಲ. ಸಂಜೀವ ಮಠಂದಿರುವಾಗ 800 ಮನೆ ಕೊಟ್ಟಿದ್ದೇನೆ. 3 ವರ್ಷ 10 ತಿಂಗಳಲ್ಲಿ. ಅದರಲ್ಲಿ ಒಂದು ಕೊರೋನಾ ಬಂದಿದೆ. ನನ್ನ ಅವಧಿ ಇದ್ದದ್ದು 3 ವರ್ಷ 10 ತಿಂಗಳು BJP ಸರ್ಕಾರ ಇದ್ದದ್ದು, 1 ವರ್ಷ 2 ತಿಂಗಳು ಜನತಾದಳ ಕಾಂಗ್ರೆಸ್ ಸರ್ಕಾರ ಇದ್ದದ್ದು. ಆ 3 ವರ್ಷ 10 ತಿಂಗಳಲ್ಲಿ 800 ಮನೆ ಬಂದಿದೆ. 2 ವರ್ಷ 2 ತಿಂಗಳಲ್ಲಿ ಮನೆ ಬಂದದ್ದು ಪುತ್ತೂರಿಗೆ 250. 250. ಇವರು ಬಡವರ ಉದ್ಧಾರ ಮಾಡುವಂಥ ಈ ಸರ್ಕಾರ. ಇದು ಗ್ರಾಮೀಣ ಭಾಗದಲ್ಲಿರುವಂಥ ಸಮಸ್ಯೆ. ಅದರ ಜೊತೆಯಲ್ಲಿ ಇವತ್ತು ಕೃಷಿಕರು, ವಿಶೇಷವಾಗಿ ಕೃಷಿಕರಿಗೆ ಕಿಸಾನ್ ಸಮ್ಮಾನ್ ನಿಧಿಯನ್ನು ನಿಲ್ಲಿಸಿದರು. ಕೇಂದ್ರ ಸರ್ಕಾರ 6,000, ರಾಜ್ಯ ಸರ್ಕಾರ 4,000 ಕೊಡ್ತಾ ಇತ್ತು, ಅದನ್ನು ನಿಲ್ಲಿಸಿದರು. ರೈತ ವಿದ್ಯಾನಿಧಿ, ಒಬ್ಬ ರೈತನಿಗೆ 2,000ದಿಂದ 8,000 ತನಕ ಕೊಡ್ತಾ ಇತ್ತು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅದನ್ನು ನಿಲ್ಲಿಸಿದರು. ಫಸಲು ವಿಮೆ, ಹವಾಮಾನ ಆಧಾರಿತ ವಿಮೆಯನ್ನು ಇವರು ಆ ಗೈಡ್ಲೈನ್ ಚೇಂಜ್ ಮಾಡಿ ಇವತ್ತು ಅರ್ಧಕ್ಕರ್ಧ ಅದನ್ನು ನಿಲ್ಲಿಸಿದರು. ರೈತರ ಹಾಲಿಗೆ 6 ತಿಂಗಳಿಗೊಮ್ಮೆ ಸಬ್ಸಿಡಿ ಕೊಡ್ತಾರೆ, 6 ತಿಂಗಳಿಗೊಮ್ಮೆ. ರೈತ ಇವತ್ತೊಂದು IP set ಹಾಕಬೇಕಿದ್ರೆ ಅವ ಆ ಪರಿವರ್ತಕ TCಗೆ 3 ಲಕ್ಷ ಕಟ್ಟಬೇಕು. ಹಿಂದೆ ಉಚಿತವಾಗಿ ಆ ಎಲ್ಲ ಮೆಸ್ಕಾಂಗಳು, ಎಸ್ಕಾಂಗಳು ಅದನ್ನು ಕೊಡ್ತಾ ಇದ್ರು.
ಈ ರೀತಿಯಾಗಿ ಒಂದು ಕಡೆ ರೈತರ ಶೋಷಣೆ, ಇನ್ನೊಂದು ಕಡೆ ಗ್ರಾಮೀಣ ಭಾಗದ ಜನರ ಆ ಬದುಕಿನೊಟ್ಟಿಗೆ ಚೆಲ್ಲಾಟ, ಪ್ರಾಕೃತಿಕ ವಿಕೋಪವನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಅದರಿಂದ ಜನರು ಇಂದು ಕೊನೆ ಪಡುವಂಥದ್ದು. ಹೀಗೆ ಒಟ್ಟು ಈ ಸರ್ಕಾರ ಎಲ್ಲ ರಂಗದಲ್ಲಿ ವಿಫಲ ಆಗಿದೆ. ಅದರ ಜೊತೆಯಲ್ಲಿ ನಾನು ವಿಶೇಷವಾಗಿ ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳು, ಸಂಧ್ಯಾ ಸುರಕ್ಷಾ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ ಪಡೆಯುವಂಥ ಒಂದಷ್ಟು ಜನ ಇದ್ದಾರೆ. ಬಹುಶಃ ಇವರಿಗೆ ಆರ್ಥಿಕ ಸಹಾಯ ಬೇಕು, ಸಮಾಜದ ಕರುಣೆ ಕೂಡ ಬೇಕು. ಆದರೆ ಈ ಸರ್ಕಾರಕ್ಕೆ ನಮ್ಗೆ ಕಾಣ್ತದೆ ಕಣ್ಣಲ್ಲಿ ನೆತ್ತರಿಲ್ಲ ಅಂತ ಕಾಣ್ತದೆ. 23,19,000 ಜನರ ಆ ಪಿಂಚಣಿಯನ್ನು ನಿಲ್ಲಿಸುವಂಥ ಕೆಲಸ ಮಾಡಿದ್ದಾರೆ. 23,19,000 ನಾನು ಕೊಟ್ಟಿದ್ದೇನೆ ಅದರಲ್ಲಿ. ಇಷ್ಟು ಜನರ ಪಿಂಚಣಿಯನ್ನು ಈ ಸರ್ಕಾರ ನಿಲ್ಲಿಸಿಬಿಟ್ಟಿದೆ.
ಸೋಷಿಯಲ್ ಸೆಕ್ಯೂರಿಟಿ, ಸಾಮಾಜಿಕ ಭದ್ರತಾ.
ಹೌದು, ನಮ್ಮ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ಇಂಥದ್ದನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಒಟ್ಟು ಈ ಸರ್ಕಾರದಲ್ಲಿ ಆರ್ಥಿಕ ಮುಗ್ಗಟ್ಟಿದೆ. ಅದು ಸರ್ಕಾರ ಒಂದು ಹಂತದಲ್ಲಿ ದಿವಾಳಿಯಾಗಿದೆ ಅಂತೇಳಿ ಮೇಲ್ನೋಟಕ್ಕೆ ನಮಗೆ ಕಾಣ್ತಾ ಉಂಟು ಅಂತೇಳಿ. ಅದಕ್ಕೆ ಬೇಕಾಗಿ ಇದನ್ನು ಜನಸಾಮಾನ್ಯರ ಮುಂದೆ ಕೊಂಡೋಗಬೇಕು. ಪಂಚಾಯಿತಿನ ಜ್ವಲಂತ ಸಮಸ್ಯೆಗಳನ್ನು ಆ ಗ್ರಾಮದಲ್ಲಿ ನಾವು ಜನರ ಮುಂದೆ ಇಡಬೇಕು ಅಂತೇಳಿ ಪುತ್ತೂರು ತಾಲೂಕಿನ ನಮ್ಮ 22 ಗ್ರಾಮ ಪಂಚಾಯಿತಿಗಳಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ 223 ಗ್ರಾಮ ಪಂಚಾಯತ್ಗಳಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿಗಳಲ್ಲಿಯೂ ಏಕಕಾಲದಲ್ಲಿ ನಾವು ಈ ಸರ್ಕಾರದ ಏನು ಆಡಳಿತ ವೈಫಲ್ಯ ಮತ್ತು ಭ್ರಷ್ಟತೆ ಮತ್ತು ಜನವಿರೋಧಿ ನೀತಿಯನ್ನು ನಾವು ಪ್ರತಿಭಟನೆ ಮುಖಾಂತರ ತಿಳಿಸಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದಕ್ಕೆ ಪೂರ್ತಿ ನಮ್ಮ ಸಾರ್ವಜನಿಕರ ಮಾಧ್ಯಮ ಬಂಧುಗಳ ಸಹಕಾರ ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಸಮಸ್ಯೆ ಉಂಟು ಅಂತ ಹೇಳಿದರು.
ಅಲ್ಲ, ಇದು ಈಗ ಸತ್ಯವ ಸುಳ್ಳ?
ನಾನು ಹೇಳುವಂಥದ್ದು ಅವರು ಪರಿಹಾರ ಕೊಟ್ಟಿದ್ದಾರಾ ಇಲ್ಲೋ ಅಂತ ಗೊತ್ತಿಲ್ಲ. ಅವರು ಘೋಷಣೆ ಮಾಡಿದ್ದು ಮನೆ ಪೂರ್ತಿ ಹೋದವರಿಗೆ 1.20 ಕೊಡ್ತೇವೆ ಅಂತ.
ಹೌದು, ಅಲ್ಲ, ಅದರಲ್ಲಿ ಪಟ್ಟಿ ಅದರಲ್ಲಿ ಉಂಟು. ಇಲ್ಲಿ ನಮಗೆ ಈ ಬೆಳ್ಳಿಪಾಡಿಯ ಪಟ್ಟಿ ಕೊಟ್ಟಿದ್ದಾರೆ 1,20,000.
ಅಲ್ಲ, ಅದನ್ನು ನಿನ್ನೆ ನಾನು ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ,
ಹೌದು, ಈಗ ನಮಗೆ ಕೊಟ್ಟಿದ್ದಾರೆ ಆ ಪಟ್ಟಿ.
ಆದರೆ ಜಿಲ್ಲೆಯಲ್ಲಿ ಆಮೇಲೆ ಮೀಟಿಂಗ್ ಮಾಡಿದಂಥ ಉಸ್ತುವಾರಿ ಸಚಿವರ ಹತ್ರ ಇನ್ನು ಕೊಡಬೇಕಷ್ಟೇ ಅಂತ ಹೇಳಿದ್ದಾರೆ.
ನೋಡಿ, ಇಲ್ಲಿ ಹಿರೇಬಂಡಾಡಿಯ ಪ್ರೀತಾ ಬೆಳ್ಳಿಪಾಡಿ.
ಅಲ್ಲ, ಅದರಲ್ಲಿ 3,000ದಿಂದ ಆರಂಭ ಆಗ್ತದೆ, 3,000ದಿಂದ ಆರಂಭ ಆಗ್ತದೆ.
ಹೌದು,
ನಾನು ಹೇಳುವಂಥದ್ದು ಅವರಿಗೆ ಸೂಕ್ತ ಪರಿಹಾರವನ್ನು, ಮಣ್ಣು ತೆಗಿಲಿಕ್ಕೂ ಪರಿಹಾರವನ್ನು ಕೊಡಬೇಕು.
20,000.
ಅವರ ಮನೆಗೆ ಬಿದ್ದಂಥ ಮಣ್ಣು ತೆಗಿಲಿಕ್ಕೆ, ಅವರ ಮನೆಗೆ ಎಷ್ಟು ಖರ್ಚಾಗಿದೆ ಎಲ್ಲದು ಬಡವರ ಮನೆಗಳು. ಭಾಗಶಃ ಹೋದವರಿಗೆ 1 ಲಕ್ಷ ಕೊಡಬೇಕು, ಪೂರ್ತಿ ಹೋದವರಿಗೆ 5 ಲಕ್ಷ ಪರಿಹಾರ ಕೊಡಬೇಕು ಅಂತ ನಾವು ಹೇಳುವಂಥದ್ದು.
5 ಲಕ್ಷ.
ಉಸ್ತುವಾರಿ ಸಚಿವರು ಹೇಳಿದ್ದಾರೆ, ನಮ್ಗೆ ಏನು ದುಡ್ಡಿನ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ. ಜಿಲ್ಲೆಯಲ್ಲಿ ಅಲ್ಲ, ದುಡ್ಡಿನ ಕೊರತೆ ಇಲ್ಲ ಅಂತ ಹೇಳಿದ್ದಾರೆ.
ಹೌದು.
5 ವರ್ಷದ ಹಿಂದೆ ನಾವು ಕೊಟ್ಟಿದ್ದೇವೆ.
ಏನು ಸಮಸ್ಯೆ ಇಲ್ಲ, ಕಾನೂನಿನ ತೊಡಕಿಲ್ಲ. ಯಾಕಂದ್ರೆ ಹಿಂದೆ ಕೊಡಬೇಕಿದ್ರೆ ಕಾನೂನು ತೊಡಕಿರ್ಬೇಕಿತ್ತಲ್ಲ.
ಸರ್, ಅದು ಒಂದು ಇನ್ನೊಂದು ಕನ್ಫ್ಯೂಷನ್ ಸರ್. ಕೊಡಗಲ್ಲಿ ಇದನ್ನ ನೀವು ಹಕ್ಕೊತ್ತಾಯ ಮಾಡ್ತೀರಾ?
ನಾನು ಮೊನ್ನೆ ಪತ್ರಿಕೆಯವರಿಗೆ ಹೇಳಿದ್ದೇನೆ, ಮೊನ್ನೆ ನಡೆದಂಥ ಮೇಯಲ್ಲಿ ನಡೆದಂಥ ಇಲ್ಲಿಯ ಕುಂಭ ದುರಂತವನ್ನು, ಕುಂಭದ್ರೋಣ ಮಳೆಗೆ ಆ ಒಂದು 5-6 ಗ್ರಾಮಗಳನ್ನು ರಾಷ್ಟ್ರೀಯ ವಿಪತ್ತು ಅಂತ ಘೋಷಣೆ ಮಾಡಬೇಕು ಅಂತ ಹೇಳಿದೆ.
ದುರಂತ. ಹೌದು. ಹಾ, ಕರೆಕ್ಟ್, ಅದು ಆಗ್ಬೇಕು.
ಯಾಕಂದರೆ ಆ ರೀತಿಯಾಗಿ ಕೊಡಗಲ್ಲಿ, ಮಡಿಕೇರಿಯಲ್ಲಿ ಯಾವ ರೀತಿ ಗುಡ್ಡ ಜರಿತ ಆಗಿದೋ, ಲ್ಯಾಂಡ್ ಸ್ಲೈಡ್ ಆಗಿದೋ, ಮನೆಗಳಿಗೆ ಹಾನಿಯಾಗಿದೋ, ಅದೇ ರೀತಿಯಲ್ಲಿ ಇಲ್ಲಿ ಕೂಡ ಆಗಿದೆ. ದೇವರ ದಯೆಯಿಂದ ಜೀವಹಾನಿ ಆಗಲಿಲ್ಲ ನಮ್ಮಲ್ಲಿ, ಆದರೆ ಬಾಕಿ ಎಲ್ಲ ಹಾನಿಯಾಗಿದೆ.
ಕರೆಕ್ಟ್.
ಜೀವಹಾನಿ ಹೊರತುಪಡಿಸಿ ಎಲ್ಲ.
ಅದಕ್ಕೆ ಸೇರಿಸಿದ್ರೆ ಈ ಲೆವೆಲ್ ಪರಿಹಾರ ಬರ್ತದೆ ಅಂತ.
ಇಲ್ಲದಿದ್ದರೂ ಸರ್ಕಾರಕ್ಕೆ ಕೊಡ್ಬೋದು, ಸರ್ಕಾರಕ್ಕೆ ಕೊಡ್ಬೋದು.
ಕೊಡ್ಬೋದಾ?
ಅಲ್ಲಿ ಬೇರೆ ಬೇರೆ ಸರ್ಕಾರಗಳು ಕೊಟ್ಟಿದೆ.
ಓಕೆ. ಮತ್ತೆ ಇನ್ನೊಂದು ಸರ್.